ನಿರ್ಮಾಣದ ಸಮಯದಲ್ಲಿ 5 ಲಕ್ಷ ಜನರ ಪ್ರಾಣವನ್ನೇ ಬಲಿ ತೆಗೆದುಕೊಂಡ ಗೋಡೆ. ಈ ಗೋಡೆಯ ನಿರ್ಮಾಣವನ್ನು ಪೂರ್ಣಗೊಳಿಸಲು 2000 ವರ್ಷಗಳು ಬೇಕಾಯಿತು ಮತ್ತು ಅನೇಕ ಸಾಮ್ರಾಜ್ಯಗಳು ಸಂಪೂರ್ಣವಾಗಿ ನಾಶವಾದವು. ನದಿಗಳು, ಕೊಳಗಳು ಮತ್ತು ಪರ್ವತಗಳ ಮೂಲಕ ಸಮುದ್ರದವರೆಗೆ ವಿಸ್ತರಿಸಿರುವ ಈ ಗೋಡೆಯು ವಿಶ್ವದ ಅತಿದೊಡ್ಡ ಸ್ಮಾರಕ ಮಾತ್ರವಲ್ಲದೆ ಅದ್ಭುತ ಮತ್ತು ವಾಸ್ತುಶಿಲ್ಪದ ಸಾಟಿಯಿಲ್ಲದ ಮಾದರಿಯಾಗಿದೆ. ನಾವು ಚೀನಾದ ಮಹಾಗೋಡೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಅಂದರೆ 21,196 ಕಿಲೋಮೀಟರ್ಗಳವರೆಗೆ ವಿಸ್ತರಿಸಿರುವ ಚೀನಾದ ಮಹಾಗೋಡೆ. ಈ ಗೋಡೆಯ ಬಗ್ಗೆ ಅನೇಕ ಜನರಿಗೆ ತಿಳಿದಿರುವಂತೆ ಅದರ ಇತಿಹಾಸವೂ ಅಷ್ಟೇ ನಿಗೂಢವಾಗಿದೆ. ಈ ಚೀನಾದ ಮಹಾಗೋಡೆಯನ್ನು ಚೀನಾದ ಜನರು ಚೀನಾದ ಮಹಾಗೋಡೆಯ ಡ್ರ್ಯಾಗನ್ ಜೊತೆಗೆ ನಿರ್ಮಿಸಿದ್ದಾರೆ ಮತ್ತು ಆದ್ದರಿಂದ ಇದನ್ನು ವಿಶ್ವದ ಅತಿದೊಡ್ಡ ಸಮಾಧಿ ಎಂದು ಕರೆಯಲಾಗುತ್ತದೆ. ಹಲವು ವರ್ಷಗಳ ಕಠಿಣ ಪರಿಶ್ರಮದ ಹೊರತಾಗಿಯೂ ಈ ಗೋಡೆಯನ್ನು ವಿಫಲವೆಂದು ಪರಿಗಣಿಸಲಾಗಿದೆ. ಹೌದು, ಇಂದು ನಾವು ದಾನಗನ್ನ ಈ ರಹಸ್ಯಗಳನ್ನು ಬಹಿರಂಗಪಡಿಸುತ್ತೇವೆ. ಆದ್ದರಿಂದ ಕೊನೆಯವರೆಗೂ ಈ ಆಸಕ್ತಿದಾಯಕ ವಿಡಿಯೋವನ್ನು ವೀಕ್ಷಿಸಿ. ಸ್ನೇಹಿತರೆ, ಇದು ವಿಶ್ವದ ಅತಿ ಉದ್ದದ ಗೋಡೆ. ಆದರೆ ಇದು ನೇರ ಗೋಡೆಯಲ್ಲ, ಬದಲಾಗಿ ಇದು ಅನೇಕ ತುಣುಕುಗಳಿಂದ ಮಾಡಲ್ಪಟ್ಟಿದೆ. ಇಂದಿಗೂ ಈ ಗೋಡೆಯ ಹಲವು ಭಾಗಗಳು ಒಂದಕ್ಕೊಂದು ಸಮಾನಾಂತರವಾಗಿವೆ ಮತ್ತು ವಿವಿಧ ದಿಕ್ಕುಗಳಲ್ಲಿ ಹರಡಿರುವ ತುಂಡುಗಳನ್ನು ಸೇರಿಸುವ ಮೂಲಕ ಈ ಗೋಡೆಯ ಉದ್ದವು 21,196 ಕಿಲೋಮೀಟರ್ಗಳನ್ನು ಮಾಡಲಾಗಿದೆ. ಕಾಶ್ಮೀರದಿಂದ ಭಾರತದ ಕನ್ಯಾಕುಮಾರಿಗೆ ಮೂರು ಸುತ್ತಿನ ಪ್ರಯಾಣಗಳನ್ನು ಮಾಡಿದರೆ ಮಾತ್ರ ಈ ಗೋಡೆಯ ಉದ್ದವನ್ನು ಸಮನಾಗಿರುತ್ತದೆ ಎಂಬ ಅಂಶದಿಂದ ಇದರ ಉದ್ದ ಎಷ್ಟು ಎಂದು ನೀವು ಊಹಿಸಬಹುದು. ಇಂದು ಈ ಗೋಡೆಯ ಪ್ರಮುಖ ಭಾಗವು ನಾಶವಾಗಿದೆ. ಆದರೆ 1985ರಲ್ಲಿ ಯಾಹೋ ಹುವಾಂಗ್ ಡಾಂಗ್ ಮತ್ತು ಅವರ ಇಬ್ಬರು ಸ್ನೇಹಿತರು ಚೀನಾದ ಮಹಾಗೋಡೆಯ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಪ್ರಯಾಣವನ್ನು ಪೂರ್ಣಗೊಳಿಸಿದರು. ಇದರಲ್ಲಿ ಅವರು ಬಹಳಷ್ಟು ತೊಂದರೆಗಳನ್ನು ಎದುರಿಸಬೇಕಾಯಿತು ಮತ್ತು ಈ ಗೋಡೆಯನ್ನು ದಾಟಲು ಅವರಿಗೆ 510 ದಿನಗಳು, ಅಂದರೆ ಸುಮಾರು 17 ತಿಂಗಳುಗಳು ಬೇಕಾಯಿತು. ಇವರುಗಳ ನಂತರ ಇಲ್ಲಿಯವರೆಗೆ ಯಾವುದೇ ಮನುಷ್ಯನು ಈ ಗೋಡೆಯನ್ನು ದಾಟಲು ಸಾಧ್ಯವಾಗಿಲ್ಲ. ಈ ಗೋಡೆಯನ್ನು ಚೀನಾದ ಉತ್ತರ ಭಾಗದಲ್ಲಿ ನಿರ್ಮಿಸಲಾಗಿದೆ ಮತ್ತು ಐಸ್ ರೆಜಿಸ್ತಾನ್ನಿಂದ ಹಳದಿ ನದಿಗೆ ಹೋಗುತ್ತದೆ. ಅದರ ದಾರಿಯುದ್ದಕ್ಕೂ ಎತ್ತರದ ಪರ್ವತಗಳು, ಕಡಿದಾದ ಬಂಡೆಗಳು, ಒಣ ಮರುಭೂಮಿಗಳು, ಹಿಮ ಪ್ರದೇಶಗಳು, ನದಿಗಳು, ಕೊಳಗಳು ಮತ್ತು ಸಮುದ್ರಗಳು, ಪ್ರಕೃತಿಯ ವಿವಿಧ ಸೃಷ್ಟಿಗಳನ್ನು ಕಾಣಬಹುದು. ಇದರಿಂದಾಗಿ ಪರ್ವತಗಳು ಕಲ್ಲುಗಳಿಂದ ಆವೃತವಾಗಿವೆ. ಮಧ್ಯದಲ್ಲಿ ಈ ಗೋಡೆ ಅಲೆಯಂತೆ ಕಾಣುತ್ತದೆ. ಬಹುಶಃ ಅದಕ್ಕಾಗಿಯೇ ಚೀನಿಯರು ಈ ಗೋಡೆಯನ್ನು ಸ್ಟೋನ್ ಡ್ರ್ಯಾಗನ್ ಎಂದು ಕರೆಯುತ್ತಾರೆ. ಅಂದರೆ ವಿದೇಶಿ ಆಕ್ರಮಣದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಸಹಾಯ ಮಾಡುವ ಕಲ್ಲಿನ ಡ್ರ್ಯಾಗನ್. ಸಾವಿರಾರು ವರ್ಷಗಳ ಹಿಂದೆ ಒಂದು ಡ್ರ್ಯಾಗನ್ ಹಾರಿ ಈ ಗೋಡೆಗೆ ದಾರಿ ಮಾಡಿಕೊಟ್ಟಿತು ಎಂಬ ಕಥೆಯನ್ನು ಚೀನಾದ ಜನರ ದೊಡ್ಡ ಭಾಗವು ನಂಬುತ್ತದೆ. ಕಾರ್ಮಿಕರು ಅದನ್ನು ಅನುಸರಿಸಿ ಈ ಗೋಡೆಯನ್ನು ನಿರ್ಮಿಸಿದರು. ವಾಸ್ತವವಾಗಿ ಚೀನೀ ನಂಬಿಕೆಗಳಲ್ಲಿ ಡ್ರ್ಯಾಗನ್ ಅನ್ನು ಬೆಳಕು, ಪ್ರಭೆ ಮತ್ತು ದೈವಿಕ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದು ಅವರನ್ನು ರಕ್ಷಿಸುತ್ತದೆ. ಇದು ನೀರು, ಬುದ್ಧಿವಂತಿಕೆ ಮತ್ತು ಒಳ್ಳೆಯತನದ ಜೀವ ನೀಡುವ ಶಕ್ತಿಯ ಸೂಚಕವಾಗಿದೆ ಎಂದು ಹೇಳಲಾಗುತ್ತದೆ.
ಈ ಎಲ್ಲಾ ವಿಷಯಗಳಿಗೆ ಸಂಬಂಧಿಸಿದಂತೆ ಚೀನಾದ ಮಹಾಗೋಡೆಯನ್ನು ಸಹ ಕಾಣಬಹುದು. ದುಷ್ಟರು ಜನರನ್ನು ರಕ್ಷಿಸುವ ಗೋಡೆ. ಚೀನಾದ ಮಹಾಗೋಡೆ ಡಾಂಗ್ ಗನ್ನೊಂದಿಗೆ ಸಂಬಂಧ ಹೊಂದಿದೆ ಎಂಬುದಕ್ಕೆ ಅನೇಕ ಕಥೆಗಳಿವೆ. ಆದರೆ ಕಥೆಗಳಿಂದ ದೂರವಾಗಿ ಈ ಗೋಡೆಯನ್ನು ಯಾವಾಗ ನಿರ್ಮಿಸಲಾಯಿತು ಎಂಬುದನ್ನು ಇತಿಹಾಸಕಾರರ ದೃಷ್ಟಿಕೋನದಿಂದ ತಿಳಿಯಲು ಪ್ರಯತ್ನಿಸಿದರೆ, ಇದಕ್ಕಾಗಿ ನಾವು ಈ ಸಮಯವನ್ನು ವಿರುದ್ಧ ದಿಕ್ಕಿನಲ್ಲಿ ಮರೆತು 2000ರಿಂದ 2500 ವರ್ಷಗಳ ಹಿಂದೆ ಚೀನಾದ ಶಾಂಕ್ಸಿ ಪ್ರಾಂತ್ಯದಲ್ಲಿ ವಾಸಿಸುವ ಜನರು ಕೃಷಿಯನ್ನು ಪ್ರಾರಂಭಿಸಿದಾಗ ಚೀನಾದ ಇತಿಹಾಸಕ್ಕೆ ಹಿಂತಿರುಗಬೇಕು. ಅವರು ಹಳದಿ ನದಿಯ ನೀರಿನಿಂದ ತಮ್ಮ ಹೊಲಗಳಿಗೆ ನೀರುಣಿಸುತ್ತಿದ್ದರು. ಆ ಅವಧಿಯಲ್ಲಿ ಮಂಗೋಲಿಯಾ, ಮಂಚೂರಿಯಾ ಮತ್ತು ಶಾಂಜಿಯಾಂಗ್ನಂತಹ ಸಾಮ್ರಾಜ್ಯಗಳು ಚೀನಾದ ಬಳಿ ಹರಡಿದ್ದವು. ಅನೇಕ ಚೀನಿ ಸಾಮ್ರಾಜ್ಯಗಳು ಇದ್ದವು, ಆದರೆ ಆ ಸಾಮ್ರಾಜ್ಯಗಳು, ವಿಶೇಷವಾಗಿ ಮಂಗೋಲಿಯಾ, ಫಲವತ್ತಾದ ಭೂಮಿಯನ್ನು ಹೊಂದಿರಲಿಲ್ಲ. ಬದಲಾಗಿ ಅಲ್ಲಿ ಹರಡಿರುವ ಸಾವಿರಾರು ಕಿಲೋಮೀಟರ್ ಉದ್ದದ ಬಂಜರು ಮರುಭೂಮಿಗಳು ಇದ್ದವು. ಆದ್ದರಿಂದ ಅಲ್ಲಿನ ಜನರು ಪಶುಸಂಗೋಪನೆಯ ಮೇಲೆ ಅವಲಂಬಿತರಾಗಿದ್ದರು. ಶಾಂಕ್ಸಿ ಪ್ರದೇಶದ ಜನರು ಶಿಸ್ತುಬದ್ಧ ರೀತಿಯಲ್ಲಿ ವಾಸಿಸುತ್ತಿದ್ದರು, ಆದರೆ ಅನೇಕ ಚದುರಿದ ಮಂಗೋಲರು ಇದ್ದರು. ಅವರು ಯಾವಾಗಲೂ ಶಾಂಕ್ಸಿ ಪ್ರದೇಶವನ್ನು ಲೂಟಿ ಮಾಡುತ್ತಿದ್ದರು ಮತ್ತು ಅವರ ಸಂಪತ್ತು ಮತ್ತು ಇತರ ಸರಕುಗಳನ್ನು ಕದಿಯುತ್ತಿದ್ದರು. ಈ ಸಮಸ್ಯೆಯನ್ನು ತಪ್ಪಿಸಲು ಚೀನಾದ ಜನರು ತಮ್ಮದೇ ಆದ ರಾಜನನ್ನು ಆಯ್ಕೆ ಮಾಡಿದರು ಮತ್ತು ಗಡಿಗಳನ್ನು ವ್ಯಾಖ್ಯಾನಿಸಿದರು ಮತ್ತು ಅವರ ಸುತ್ತಲೂ ಎತ್ತರದ ಗೋಡೆಗಳನ್ನು ನಿರ್ಮಿಸಲು ನಿರ್ಧರಿಸಿದರು. ಆ ಕಾಲದ ಕ್ವಿನ್ ರಾಜ she Huang ಚೀನಾದ ಮೊದಲ ಆಡಳಿತಗಾರನಾದನು ಮತ್ತು ಕ್ರಿ.ಪೂ. 223ರಲ್ಲಿ ಚೀನಾದ ಪ್ರದೇಶವನ್ನು ಸ್ಥಾಪಿಸಿದನು. ಮಹಾಗೋಡೆಯನ್ನು ನಿರ್ಮಿಸುವ ಕೆಲಸವನ್ನು ಚೀನಿಯರು ಪ್ರಾರಂಭಿಸಿದರು. ಆದರೆ ಯಾವುದೇ ಒಂದು ಸಾಮ್ರಾಜ್ಯವು ಇಷ್ಟು ಉದ್ದವಾದ ಗೋಡೆಯನ್ನು ನಿರ್ಮಿಸಲು ಸಾಧ್ಯವಾಗಲಿಲ್ಲ. ಅವರ ನಂತರ ಅನೇಕ ಸಾಮ್ರಾಜ್ಯಗಳು ಈ ಗೋಡೆಯನ್ನು ನಿರ್ಮಿಸಲು ತಮ್ಮ ಪ್ರಯತ್ನಗಳನ್ನು ಮಾಡಿದವು ಮತ್ತು ಈ ಗೋಡೆಯನ್ನು ಸಂಪೂರ್ಣವಾಗಿ ನಿರ್ಮಿಸಲು 2000 ವರ್ಷಗಳು ಬೇಕಾಯಿತು. ಈ ಅವಧಿಯಲ್ಲಿ ರಾಜರು ತಮ್ಮ ಅತ್ಯುತ್ತಮ ಎಂಜಿನಿಯರ್ಗಳು ಮತ್ತು ವಾಸ್ತುಶಿಲ್ಪಿಗಳನ್ನು ಈ ಗೋಡೆಯ ಮೇಲೆ ಕೆಲಸ ಮಾಡಲು ಬಳಸಿಕೊಂಡರು ಮತ್ತು 20 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರು ಅದರ ನಿರ್ಮಾಣದಲ್ಲಿ ಕೊಡುಗೆ ನೀಡಿದರು. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಲು ಎಲ್ಲ ಚೀನಿ ಸಾಮ್ರಾಜ್ಯಗಳು ಹೆಚ್ಚಿನ ಸಂಖ್ಯೆಯ ಸಾಮಾನ್ಯ ಜನರನ್ನು ನೇಮಿಸಿಕೊಂಡವು. ಈ ಕೆಲಸಗಳಲ್ಲಿ ಕೈದಿಗಳನ್ನು ಸಹ ಬಳಸಲಾಗುತ್ತಿತ್ತು. ಶಿಕ್ಷೆಯಾಗಿ 4 ವರ್ಷಗಳ ಕಾಲ ಗೋಡೆಯನ್ನು ನಿರ್ಮಿಸಲು ಅವರನ್ನು ಕಳುಹಿಸಲಾಯಿತು. ಈಗ ನೀವು ಚೀನಾದ ಮಹಾಗೋಡೆಯನ್ನು ನೋಡಿದರೆ, ಅದರ ಕೆಲವು ಭಾಗವು ಒಣ ಮರುಭೂಮಿಗಳಲ್ಲಿ ಹರಡಿಕೊಂಡಿರುವುದು ಕಂಡುಬರುತ್ತದೆ ಮತ್ತು ಕೆಲವು ಭಾಗವು ಅಂತಹ ಎತ್ತರದ ಮತ್ತು ಕಿರಿದಾದ ಪರ್ವತಗಳ ಮೇಲೆಯೂ ಕಂಡುಬರುತ್ತದೆ. ಅದು ಹತ್ತುವುದು ಅಸಾಧ್ಯವೆಂದು ತೋರುತ್ತದೆ ಮತ್ತು ಈ ಪರ್ವತಗಳ ಸುತ್ತಲೂ ದಟ್ಟವಾದ ಕಾಡುಗಳಿವೆ. ಕಾಡುಗಳು ಹರಡಿಕೊಂಡಿದ್ದ ಆ ಸಮಯದಲ್ಲಿ ಗೋಡೆಯನ್ನು ನಿರ್ಮಿಸಿದ ಕಾರ್ಮಿಕರು ಬಹಳಷ್ಟು ಕಷ್ಟಗಳನ್ನು ಸಹಿಸಬೇಕಾಯಿತು. 2000 ವರ್ಷಗಳ ಕಾಲ ಈ ಗೋಡೆಯ ಕೆಲಸವು ಎಷ್ಟು ತೀವ್ರವಾಗಿತ್ತೆಂದರೆ, ಕಾರ್ಮಿಕರಿಗೆ ವರ್ಷಗಳ ಕಾಲ ಮನೆಗೆ ಹೋಗಲು ಅವಕಾಶ ಸಿಗಲಿಲ್ಲ. ಅವರು ದಿನಕ್ಕೆ 16ರಿಂದ 18 ಗಂಟೆಗಳ ಕಾಲ ಕೆಲಸ ಮಾಡುತ್ತಿದ್ದರು. ಇದರ ಹೊರತಾಗಿಯೂ ಅವರಿಗೆ ಹೊಟ್ಟೆ ತುಂಬಲು ಸಾಕಷ್ಟು ಆಹಾರವೂ ಸಿಗುತ್ತಿರಲಿಲ್ಲ. ಬದಲಾಗಿ ಚೀನಾದ ಕ್ರೂರ ಆಡಳಿತಗಾರರು ಅವರನ್ನು ತುಂಬಾ ದಬ್ಬಾಳಿಕೆ ಮಾಡುತ್ತಿದ್ದರು. ಈ ಕಾರ್ಮಿಕರು ನಡುಗುವ ಚಳಿಯಲ್ಲಿ ಗೋಡೆಯ ಸುತ್ತಲೂ ಮಲಗಬೇಕಾಯಿತು. ಇದರಿಂದಾಗಿ ಅನೇಕ ಕಾರ್ಮಿಕರು ಅನಾರೋಗ್ಯದಿಂದ ಸತ್ತರು.
ಅನೇಕ ಕಾರ್ಮಿಕರು ಹಸಿವಿನಿಂದ ಸತ್ತರು ಮತ್ತು ಅನೇಕ ಕಾರ್ಮಿಕರು ಗೋಡೆಯನ್ನು ನಿರ್ಮಿಸುವಾಗ ಹತ್ತಿರದ ಹಳ್ಳದಲ್ಲಿ ಬಿದ್ದರು. ಆದರೆ ಗೋಡೆಯ ಕೆಲಸ ಎಷ್ಟು ವೇಗವಾಗಿ ನಡೆಯಿತು ಎಂದರೆ ಅವರಿಗೆ ನಿದ್ರೆ ಕೂಡ ಮಾಡಲು ಸಾಧ್ಯವಾಗಲಿಲ್ಲ. ಕಾರ್ಮಿಕರನ್ನು ಸಮಾಧಿ ಮಾಡಲು ಹತ್ತಿರದ ಹಳ್ಳಿ ಅಥವಾ ಪಟ್ಟಣಕ್ಕೆ ಕರೆದೊಯ್ಯಲಿಲ್ಲ, ಬದಲಿಗೆ ಅವರನ್ನು ಗೋಡೆಯ ಬಳಿ ಹೂಳಲಾಯಿತು. ಚೀನಾದ ಮಹಾಗೋಡೆಯ ನಿರ್ಮಾಣದಲ್ಲಿ ಸುಮಾರು 5 ಲಕ್ಷ ಕಾರ್ಮಿಕರು ಪ್ರಾಣ ಕಳೆದುಕೊಂಡರು ಎಂದು ಹೇಳಲಾಗುತ್ತದೆ. ಅವರ ಶವಗಳನ್ನು ಈ ಗೋಡೆಯ ಬಳಿ ಅಥವಾ ಕೆಳಗೆ ಹೂಳಲಾಗಿದೆ. ಆದ್ದರಿಂದ ಈ ಚೀನಾದ ಮಹಾಗೋಡೆಯನ್ನು ವಿಶ್ವದ ಅತಿದೊಡ್ಡ ಸ್ಮಶಾನವೆಂದು ಪರಿಗಣಿಸಲಾಗುತ್ತದೆ ಮತ್ತು ಕೆಲವು ಚೀನೀ ಜನರು ಇದನ್ನು ಶಾಪವೆಂದು ಪರಿಗಣಿಸುತ್ತಾರೆ. ಇದಕ್ಕೆ ಇನ್ನೊಂದು ಕಾರಣವೆಂದರೆ, ಈ ಗೋಡೆಯ ನಿರ್ಮಾಣದ ಸಮಯದಲ್ಲಿ ಚೀನಾದ ಅನೇಕ ರಾಜರು ಮತ್ತು ಅವರ ಸಾಮ್ರಾಜ್ಯಗಳು ಬಡವರಾದರು. ಸಾವಿರಾರು ವರ್ಷಗಳ ಹಿಂದೆ ಸಿಮೆಂಟನ್ನು ಕಂಡುಹಿಡಿಯದಿದ್ದಾಗ ಅಂತಹ ಬಲವಾದ ಗೋಡೆಯನ್ನು ಹೇಗೆ ನಿರ್ಮಿಸಲಾಯಿತು ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಆದ್ದರಿಂದ ಚೀನಾದ ಮಹಾಗೋಡೆಯನ್ನು ನಿರ್ಮಿಸಲು ಇಟ್ಟಿಗೆಗಳನ್ನು ಬಳಸಲಾಗುತ್ತಿತ್ತು. ಇಟ್ಟಿಗೆಗಳನ್ನು ಜೇಡಿಮಣ್ಣಿನಿಂದ ತಯಾರಿಸಲಾಗುತ್ತಿತ್ತು ಮತ್ತು ಅವು ಬಲಗೊಳ್ಳಲು ಗಂಟೆಗಟ್ಟಲೆ ಕುಲುಮೆಯಲ್ಲಿ ಬೇಯಿಸಲಾಗುತ್ತಿತ್ತು. ಆದರೆ ಈ ಇಟ್ಟಿಗೆಗಳ ಗಾತ್ರವು ಇಂದಿನ ಇಟ್ಟಿಗೆಗಳಿಗಿಂತ 4 ಪಟ್ಟು ದೊಡ್ಡದಾಗಿತ್ತು. ಗೋಡೆಯನ್ನು ನಿರ್ಮಿಸುವ ಮೊದಲು ಹಳ್ಳವನ್ನು ಗ್ರಾನೈಟ್ ಕಲ್ಲುಗಳಿಂದ ತುಂಬಿಸಲಾಗಿತ್ತು. ಇದರ ನಂತರ ಯಾರೂ ಈ ಗೋಡೆಗಳನ್ನು ಸುಲಭವಾಗಿ ಹೊಡೆಯದಂತೆ ಅದರ ಮೇಲೆ ಚೀನೀ ಜೇಡಿಮಣ್ಣನ್ನು ಅನ್ವಯಿಸಲಾಯಿತು. ಗೋಡೆಯನ್ನು ಅಂಟಿಸಲು ಸುಣ್ಣ ಮತ್ತು ಅಕ್ಕಿ ನೀರನ್ನು ಬಳಸಲಾಯಿತು. ಗೇಟ್ ಗೋಡೆಯನ್ನು ಮಾಡಲು ಸುಮಾರು 500 ಬಿಲಿಯನ್ ಇಟ್ಟಿಗೆಗಳನ್ನು ಬಳಸಲಾಯಿತು. ಇದರಿಂದ ಇದನ್ನು ನಿರ್ಮಿಸಲು ಎಷ್ಟು ಕೋಟಿ ಟನ್ ಸುಣ್ಣ ಮತ್ತು ಅಕ್ಕಿ ನೀರನ್ನು ಬಳಸಲಾಗುತ್ತಿತ್ತು ಎಂದು ನೀವು ಊಹಿಸಬಹುದು. ಗೇಟ್ ಗೋಡೆಯ ಬಗ್ಗೆ ಹೇಳುವುದಾದರೆ, ಚೀನಾವನ್ನು ಈ ರೀತಿ ವಿನ್ಯಾಸಗೊಳಿಸಲಾಗಿದೆ. ಈ ಗೋಡೆಯನ್ನು ನಿರ್ಮಿಸಿದಾಗ ಈ ಮಹಾಗೋಡೆಯ ಎತ್ತರ 23 ಅಡಿ ಮತ್ತು ಅಗಲ 20 ಅಡಿ. ಕೆಲವು ಸ್ಥಳಗಳಲ್ಲಿ ಇದರ ಎತ್ತರ 9 ಅಡಿ ಮತ್ತು ಕೆಲವು ಸ್ಥಳಗಳಲ್ಲಿ ಇದು 35 ಅಡಿಗಳವರೆಗೆ ಇರುತ್ತದೆ. ಈ ಗೋಡೆಯನ್ನು ನಿರ್ಮಿಸುವ ಮುಖ್ಯ ಉದ್ದೇಶ ರಾಜನ ಅನುಕೂಲಕ್ಕಾಗಿಯೇ. ಆದ್ದರಿಂದ ಅಗತ್ಯವಿದ್ದರೆ 10 ಪದಾತಿ ಸೈನಿಕರು ಅಥವಾ 5 ಕುದುರೆ ಸವಾರರು ಅದನ್ನು ಒಟ್ಟಿಗೆ ದಾಟಿ ಶತ್ರುಗಳು ದಾಳಿ ಮಾಡಲು ಪ್ರಯತ್ನಿಸುತ್ತಿರುವ ಸ್ಥಳವನ್ನು ತಲುಪಬಹುದಾದ ರೀತಿಯಲ್ಲಿ ಅದರ ಅಗಲವನ್ನು ಇರಿಸಲಾಗಿತ್ತು. ಕಾಲಾಳು ಪಡೆ ಕೆಳಗೆ ಬೀಳದಂತೆ ಮತ್ತು ಶತ್ರುಗಳ ದಾಳಿಯಿಂದ ಅವರನ್ನು ರಕ್ಷಿಸಿಕೊಳ್ಳಲು ಗೋಡೆಯ ಎರಡೂ ಬದಿಗಳಲ್ಲಿ ರೇಲಿಂಗ್ಗಳನ್ನು ಸಹ ಮಾಡಲಾಗಿತ್ತು. ಈ ಗೋಡೆಯ ವಿವಿಧ ಸ್ಥಳಗಳಲ್ಲಿ ರಂಧ್ರಗಳನ್ನು ಮಾಡಲಾಗಿದೆ. ಈ ರಂಧ್ರಗಳಲ್ಲಿ ಕೆಲವುದರಲ್ಲಿ ಮೋಟಾರ್ ಅಳವಡಿಸಲಾಗಿತ್ತು. ಅದು ಶತ್ರುಗಳ ಮೇಲೆ ಶೆಲ್ಗಳನ್ನು ಮಳೆ ಸುರಿಸುತ್ತಿದ್ದರು ಮತ್ತು ಚೀನಿ ಸೈನಿಕರು ಕೆಲವು ರಂಧ್ರಗಳ ಮೂಲಕ ಬಾಣಗಳ ಮಳೆ ಸುರಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಗೇಟ್ ಗೋಡೆಯಲ್ಲಿ ಪ್ರತಿ 100 ಮೀಟರ್ಗೆ ಎತ್ತರದ ವಾಯು ಗೋಪುರವನ್ನು ಸಹ ನಿರ್ಮಿಸಲಾಗಿದೆ. ಅದರ ಮೇಲೆ ಯಾವಾಗಲೂ ಒಬ್ಬ ಸೈನಿಕ ನೆಲೆಸಿರುತ್ತಾನೆ. ಅವರು ಗಡಿಯ ಇನ್ನೊಂದು ಬದಿಯಲ್ಲಿ ಚಲನೆಯನ್ನು ಮೇಲ್ವಿಚಾರಣೆ ಮಾಡುತ್ತಿದ್ದರು ಮತ್ತು ಹಗಲಿನಲ್ಲಿ ಶತ್ರುಗಳಿಂದ ಅಪಾಯವಿದ್ದಲ್ಲಿ ಅವರು ಧ್ವಜವನ್ನು ಬೀಸುತ್ತಿದ್ದರು ಅಥವಾ ಗಂಟೆ ಬಾರಿಸುತ್ತಿದ್ದರು. ಆದರೆ ರಾತ್ರಿಯಲ್ಲಿ ಅವರು ಬೆಂಕಿಯನ್ನು ಹೊತ್ತಿಸಿ ಇತರ ಸೈನಿಕರಿಗೆ ಅದರ ಬಗ್ಗೆ ತಿಳಿಸುತ್ತಿದ್ದರು.
ಈ ವಾಯುಗೋಪುರಗಳ ಕೆಳಗೆ ಕೊಠಡಿಗಳನ್ನು ನಿರ್ಮಿಸಲಾಗಿದ್ದು, ಇದರಲ್ಲಿ 25 ಸೈನಿಕರು ತಂಗಲು, ಆಹಾರ ಸೇವಿಸಲು ಮತ್ತು ವಿಶ್ರಾಂತಿ ಪಡೆಯಲು ಅವಕಾಶವಿದೆ. ಚೀನಾದ ಈ ಗೋಡೆಯಲ್ಲಿ ಸುಮಾರು 25,000 ವಾಯುಗೋಪುರಗಳಿವೆ. ಸುಮಾರು 6 ಲಕ್ಷ ಸೈನಿಕರು ಇಲ್ಲಿ ವಾಸಿಸುತ್ತಿದ್ದರು. ಇಲ್ಲಿನ ಇನ್ನೊಂದು ವಿಶೇಷವೆಂದರೆ ಗೋಡೆಯಲ್ಲಿ ಅನೇಕ ರಹಸ್ಯ ಸುರಂಗಗಳನ್ನು ನಿರ್ಮಿಸಲಾಗಿದೆ. ಇವುಗಳನ್ನು ಚೀನಾದ ಸೈನಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಬಳಸುತ್ತಿದ್ದರು ಮತ್ತು ಅವರಿಗೆ ಮಾತ್ರ ದಾರಿ ತಿಳಿದಿದೆ ಎಂದು ಹೇಳಲಾಗುತ್ತದೆ. ಚೀನಾ ಸರ್ಕಾರವು ಅನೇಕ ಸುರಂಗಗಳನ್ನು ಕಂಡುಹಿಡಿದಿದ್ದರೂ, ಇಂದಿಗೂ ಯಾರಿಗೂ ತಿಳಿದಿಲ್ಲದ ಪ್ರವೇಶ ಮತ್ತು ನಿರ್ಗಮನದ ಬಗ್ಗೆ 1000 ಸುರಂಗಗಳಿವೆ. ಈ ಸುರಂಗಗಳು ತಮ್ಮೊಳಗೆ ಹಲವು ರೀತಿಯ ರಹಸ್ಯಗಳನ್ನು ಮರೆಮಾಡಿವೆ, ಏಕೆಂದರೆ ಅಂತಹ ದೊಡ್ಡ ಮತ್ತು ಬಲವಾದ ಗೋಡೆಯನ್ನು ಹೊಂದಿದ್ದರೂ, ಮಂಗೋಲರು ಮತ್ತು ವಿದೇಶಿ ಆಕ್ರಮಣಕಾರರು ಚೀನಾವನ್ನು ಪ್ರವೇಶಿಸುವಲ್ಲಿ ಯಶಸ್ವಿಯಾದರು. 19ನೇ ಶತಮಾನದಲ್ಲಿ ಚೀನಾ ವಿಶ್ವದ ಅತಿದೊಡ್ಡ ಸರ್ವಾಧಿಕಾರಿಯಾಗಿತ್ತು. ಗೆಂಘಿಸ್ ಖಾನ್ ಈ ಗೋಡೆಯನ್ನು ದಾಟುವ ಮೂಲಕ ಚೀನಾವನ್ನು ಪ್ರವೇಶಿಸುವಲ್ಲಿ ಯಶಸ್ವಿಯಾದರು. ನಂತರ 1550ರಲ್ಲಿ ಮಂಗೋಲರು ಸಹ ಚೀನಾವನ್ನು ದಾಟಿದರು. ನಂತರ 1644ರಲ್ಲಿ ಚಕ್ರವರ್ತಿ ಮಚುವಿನ ಸೈನ್ಯವು ಈ ಗೋಡೆಯನ್ನು ದಾಟಿ ಚೀನಾ ವಿರೋಧಿ ಚಳುವಳಿಯನ್ನು ಹಿಮ್ಮೆಟ್ಟಿಸಿತು. ನಂತರ ಚೀನಾದಲ್ಲಿ ಮಿಂಗ್ ರಾಜವಂಶದ ಆಳ್ವಿಕೆ ಕೊನೆಗೊಂಡಿತು ಮತ್ತು ಕ್ವಿಂಗ್ ರಾಜವಂಶವು ಅಧಿಕಾರ ವಹಿಸಿಕೊಂಡಿತು. ಇದು 20ನೇ ಶತಮಾನದವರೆಗೆ ಮುಂದುವರೆಯಿತು ಮತ್ತು ಈ ಅವಧಿಯಲ್ಲಿ ಮಂಗೋಲಿಯಾ ಕೂಡ ಚೀನಾದ ಭಾಗವಾಗಿತ್ತು. ಆದ್ದರಿಂದ ಒಂದು ರೀತಿಯಲ್ಲಿ ಈ ಗೋಡೆಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ಆದಾಗ್ಯೂ ಡೈಯು ಯುದ್ಧದ ಸಮಯದಲ್ಲಿ ಚೀನಾದ ಸೈನ್ಯವು ತನ್ನ ಸೈನಿಕರಿಗೆ ತರಬೇತಿ ನೀಡಲು ಮತ್ತು ಜಪಾನಿನ ಸೈನ್ಯವನ್ನು ತಡೆಯಲು ಈ ಗೋಡೆಯನ್ನು ಬಳಸಿತು. ಒಟ್ಟಾರೆಯಾಗಿ ಚೀನಾದ ಮಹಾಗೋಡೆಯು ಚೀನಾದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಇಂದಿಗೂ ಸಹ ಪ್ರತಿ ವರ್ಷ 1 ಕೋಟಿಗೂ ಹೆಚ್ಚು ಪ್ರವಾಸಿಗರು ಮಹಾಗೋಡೆಯನ್ನು ನೋಡಲು ಚೀನಾಕ್ಕೆ ಬರುತ್ತಾರೆ. ಚೀನಾದ ಮಹಾಗೋಡೆಯ ಈ ಐತಿಹಾಸಿಕ ಇತಿಹಾಸ ನಿಮಗೆ ಇಷ್ಟವಾಯಿತಾ? ಮತ್ತು ನಿಮಗೆ ಅವಕಾಶ ಸಿಕ್ಕರೆ ನೀವು ಹೋಗಿ ಈ ಗೋಡೆಯನ್ನು ನೋಡಲು ಬಯಸುತ್ತೀರಾ? ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ನಮ್ಮ ಇತರ ವಿಡಿಯೋಗಳನ್ನು ನೀವು ಇಷ್ಟಪಡುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ನೀವು ಈ ವಿಡಿಯೋವನ್ನು ಪೂರ್ಣ ಹೃದಯದಿಂದ ಇಷ್ಟಪಡುತ್ತೀರಿ ಮತ್ತು ಹಂಚಿಕೊಳ್ಳುತ್ತೀರಿ ಎಂದು ಭಾವಿಸುತ್ತೇವೆ. ಇಂತಹ ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.